ಶ್ರೀ ಮಾರುತಿ ಯುವಕರ ಸಂಘದ ವತಿಯಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗಲಿದೆ. ದಯವಿಟ್ಟು ಎಲ್ಲರೂ ಬರಬೇಕು, ಎಲ್ಲರೂ ನೋಡ್ಬೇಕೆಂದು ವಿನಂತಿ.
ಸನ್ಮಾನ. ದಯವಿಟ್ಟು ಎಲ್ಲರೂ ತುಂಬಾ ಈಗಾಗಲೇ ಆರ್ಕೆಸ್ಟ್ರಾ ಕಾರ್ಯಕ್ರಮ ಪ್ರಾರಂಭವಾಗಿದೆ. ದಯವಿಟ್ಟು ಎಲ್ಲರೂ.
ತನಯನೆ ನಿನಗೆ ವಂದನೆ, ಸಂಸ್ಥಾಪಕ ಅಧ್ಯಕ್ಷರಾದ ಜನಪ್ರಿಯ ಸಮಾಜ ಸೇವಕರಾದಂಥ ಶ್ರೀ ವಿ ಮೋಹನ್ ಕೃಷ್ಣ ಅವರು ಈ ಮಾರುತಿ ಯುವಕರ ಸಂಘದ ಪದಾಧಿಕಾರಿಗಳ ಕುರಿತು ಎರಡು ಮಾತುಗಳನ್ನಾಡಬೇಕಂತ ತಮ್ಮಲ್ಲಿ ಕೋರ್ತಾ ಇದ್ದೀವಿ.
ಯುವಕರ ಸಂಘ ಹತ್ತೊಂಬತ್ತನೇ ವರ್ಷದ ಶ್ರೀ ವಿನಾಯಕ ಚತುರ್ಥಿಯ ಪ್ರಯುಕ್ತ ನನ್ನನ್ನು ಇಲ್ಲಿಗೆ ಆಹ್ವಾನ ಮಾಡಿ ಅವರ ಒಂದು ಪ್ರೀತಿ ವಿಶ್ವಾಸವನ್ನ ತೋರೋದಕ್ಕೆ ನನ್ನ ಆರ್ ಕೆ ಫೌಂಡೇಶನ್ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ನಮ್ಮ ಹನುಮಂತ ನಗರದ ಯುವಕರು, ವಿಜಯ್ ಮತ್ತು ಸಂಗಡಿಗರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಹಿರಿಯರು, ಮುಖಂಡರು ಮತ್ತೆ ನನ್ನ ಪ್ರಿಯ ಮಿತ್ರರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಬಹುಶಃ ನಮ್ಮ ವಿಜಯ್ ಹೇಳ್ತಾ ಇರ್ತಾನೆ ಒಂದು ಮಾತು, ಅಣ್ಣ ಅಣ್ಣ ಅಂತ. ವಿಜಯ್ ಜೊತೆಗೆ ಇವತ್ತು ನೂರಾರು ಜನ ಹನುಮಂತ ನಗರದ ಯುವಕರು ನನಗೆ, ನಾನು ಅವ್ರಿಗೆ ಅಣ್ಣನಾಗಿದ್ದೀನೋ ತಮ್ಮನಾಗಿದ್ದೀನೋ ಗೊತ್ತಿಲ್ಲ, ಬಟ್ ಅವ್ರು ನನಗೆ ಈ ಒಂದು ಮಾರುತಿ ಯುವಕರ ಸಂಘ ಅಂತ ಏನೊಂದು ಹೆಸರಿಟ್ಟಿದ್ದಾರೆ, ಬಹುಶಃ ಅದೇ ರೀತಿ ಆ ಮಾರುತಿ, ಆ ವಿನ ಆಗ ಆ ಆಂಜನೇಯವರ ಒಂದು ಯಾವ ರೀತಿ ಭಕ್ತಿಯನ್ನು ತೋರ್ತಾ ಇದ್ದಾರೋ, ನನಗೂ ಅದೇ ರೀತಿ ತಾವೆಲ್ಲ ಒಂದು ಅಣ್ಣನಾಗಿ ಒಂದು ತಮ್ಮನಾಗಿ ಆಂಜನೇಯರ ಹತ್ರನೇ ಇದ್ದಂಗೆ ರಾಮನಿದ್ದಂಗೆ ಇರೋಂಗೆ ಮಾಡಿದ್ದೀರಾ. ನಿಮ್ಗೆಲ್ಲರಿಗೂ ನನ್ನ ಧನ್ಯವಾದಗಳು. ಕೆಲವು ಸಲ ಮೋಹನ್ ಕೃಷ್ಣ ರಾಜಕಾರಣ ಮಾಡಬಾರ್ದು ಅನ್ಸತ್ತೆ, ನಮ್ಗೆ ಯಾಕೆ ಇಷ್ಟೆಲ್ಲ ಕಷ್ಟ, ಯಾಕೆ ಇಷ್ಟೆಲ್ಲ ಖರ್ಚು, ನನಗೆ ಯಾಕೆ ಇಷ್ಟೊಂದು ನನ್ನ ಟೈಮ್ನ ವ್ಯರ್ಥ ಮಾಡಬೇಕು, ನನಗೆ ರಾಜಕೀಯ ಬೇಡ ಅನ್ಸತ್ತೆ. ಅಂತ ಟೈಮಲ್ಲಿ ರಾಮನಿಗೆ ಯಾವ ರೀತಿ ಆಂಜನೇಯ ಬಂದು ನಾನಿದ್ದೀನಿ ಅಂತನೋ, ಅಲ್ಲಲ್ಲಿ ನಮ್ಮ ವಿಜಯ್ ಅಂತವರು ಮತ್ತೆ ಅವರ ಸಂಘಟನೆಗಳು ನಾನಿದ್ದೀನಿ, ನೀನು ಮುಂದಕ್ಕೆ ಹೋಗು ಅನ್ನೋ ಒಂದು ದಾರಿಯನ್ನ ತೋರಿಸ್ತಾ ಇರ್ತಾರೆ. ನಿಜವಾಗ್ಲೂ ಹೇಳ್ತಾ ಇರ್ತೀನಿ, ಇಲ್ಲಿರೋದು ಎಲ್ಲ ನನ್ನ ಯುವ ಮಿತ್ರರೇ. ಅನೇಕ ಸಲ, ಎಷ್ಟೋ ಸಲ ನನಗ್ ನಾನೇ ಅಸಹ್ಯ ಪಟ್ಕೊಂಡಿದ್ದೀನಿ. ಈ ಒಂದು ರಾಜಕಾರಣಕ್ಕೆ ಬಂದ್ಮೇಲೆ, ಸಮಾಜ ಸೇವೆ ಮಾಡಬೇಕು ಅಂತ ಬಂದ್ಮೇಲೆ ಅನೇಕ ಅವಮಾನಗಳನ್ನ ಭರಿಸಿದ್ದೀನಿ. ಅದ್ರ ಜೊತೆಗೆ ನನ್ನ ಜೊತೆಯಲ್ಲಂತವರೆಗೂ ಸುಮಾರು ಅವಮಾನಗಳನ್ನ ನನ್ನಿಂದ ಭರಿಸಿದ್ದಾರೆ. ನನ್ನಿಂದ ಆಗಿರುವಂತ ಅವಮಾನಗಳನ್ನ ಭರಿಸೋದಕ್ಕೆ ಇವತ್ತು ನಮ್ಮ ವಿಜಯ್ ಮತ್ತೆ ತಂಡದವರು ಬಂದಿದ್ದಾರೆ. ನಾನು ವಿನಾಯಕನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನನಗೂ ಬೇಡ ಅನಿಸಿದಾಗ ನೀವೇ ನನ್ನನ್ನು ಇವತ್ತು ಉರಿ ತುಂಬಿಸಿ ನಾವಿದೀರಿ ಬನ್ನಿ ಅಂತ ನನ್ನ ಕೈ ಹಿಡಿಯಕ್ಕೆ ಕರೆದಿದ್ದೀರಾ. ಇವತ್ತು ನಿಮ್ಗೆ ಏನು ಅವಮಾನ ಆಗತ್ತೆ, ಮುಂದೊಂದ್ ದಿವಸ ಈ ಅವಮಾನವನ್ನ ನೀವು ಗೌರವವಾಗಿ ಮಾಡುವಂತೆ ನಾನು ಮಾಡ್ತೀನಿ ಅಂತೇಳಿ ಆ ವಿನಾಯಕನಲ್ಲಿ ಪ್ರಮಾಣಿಸ್ತಾ ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ಸಂಘಟಿಕರ ಒಂದು ಜೋಶ್, ಖುಷಿ, ಆ ಶಕ್ತಿಯನ್ನು ನೋಡ್ತಾ ಇದ್ರೆ ನಿನ್ನೆನೋ ಒಂದ್ ಜಾಗದಲ್ಲಿ ಕೆ ಜಿ ಎಫ್ ಅಲ್ಲಿ ಹೇಳ್ತಾ ಇದ್ದೆ, ಮೋಹನ್ ಕೃಷ್ಣ ಹತ್ರ ಏನಿಲ್ಲ ಅಂತ ಹೇಳ್ತಾ ಇದ್ರು. ಮೋಹನ್ ಕೃಷ್ಣ ಹತ್ರ ಎಷ್ಟು ದುಡ್ಡಾಯ್ತೋ ಇಲ್ವೋ ಗೊತ್ತಿಲ್ಲ, ಮೋಹನ್ ಕೃಷ್ಣ ಹತ್ರ ಇರುವಂತ ಪ್ರೀತಿ ತೋರಿಸ್ತಾ ಇದಾರಲ್ಲ ನನ್ನ ತಮ್ಮಂದ್ರು, ನನ್ನ ಅಣ್ಣಂದ್ರು, ಇದರ ಇದ್ರ ಮುಂದೆ ನಿಮ್ಮ ಹತ್ರ ಏನೂ ಇಲ್ಲ ಅಂತ ನಾನು ಓಪನ್ ಆಗಿ ಅವ್ರಿಗೆ ಸವಾಲನ್ನು ಎಸೆರ್ತಾ ಇದ್ದೀನಿ. ದುಡ್ಡು ಕೊಟ್ರೆ ಬರೋಂತ ಪ್ರೀತಿ ಬೇರೆ, ನಿಜವಾಗ್ಲೂ ಅವ್ರ ಅಣ್ಣ ಬರ್ತಾನೆ, ಅವ್ರ ಸ್ನೇಹಿತರು ಬರ್ತಾರೆ ಅಂತೇಳಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಒಂದು ರೂಪಾಯಿ ಬಿಡಿಗಾಸು ತಗೊಳ್ದಿರ ಆ ಹೂವಿನ ಮಾಲೆಯನ್ನ, ಆ ಹೂವನ್ನ ಚೆಲ್ಲಿ ಅವರ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದಾರಲ್ಲ, ಇದಕ್ಕೆ ಸಾಕ್ಷಿ ಒಬ್ಬ ತಮ್ಮನಾಗಿ ಒಬ್ಬ ಅಣ್ಣನಾಗಿ ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಬೇಕನ್ನೋದಿಲ್ಲ, ಎಲ್ಲಿ ಹುಟ್ಟಿದ್ರು ಪ್ರೀತಿ ಅನ್ನೋದಿತ್ತಂದ್ರೆ ನಾವೆಲ್ಲರೂ ಅಣ್ಣ ತಮ್ಮಂದ್ರ ಅನ್ನೋದಕ್ಕೆ ಇವತ್ತು ನಮ್ಮ ಹನುಮಂತ ನಗರದ ಯುವಕರು ಸಾಕ್ಷಿ ಅಂತೇಳಿ ಬಹಳ ಖುಷಿಯಿಂದ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಮ್ಮ ಹನುಮಂತ ನಗರದ ಯುವಕರ ಜೊತೆ, ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನನ್ನ ಮುಖಂಡರ ಜೊತೆ ನಿಮ್ಮ ಮೋಹನ್ ಕೃಷ್ಣ ನಿಲ್ತಾನೆ. ನಿಲ್ಲೋದ್ರ ಜೊತೆಗೆ ನಿಮ್ಮ ಸ್ವಾಭಿಮಾನವನ್ನ ನಾನು ಕಾಪಾಡ್ತೇನೆ. ಕೆಲವು ಹೇಳ್ದಂಗೆ ನನ್ನ ಹತ್ರ ಆಸ್ತಿ ಅಂತಸ್ತು ಬೇರೆಯವ್ರ ಹತ್ರ ಇಲ್ದಿರಷ್ಟು ಇರ್ಬೋದು, ಆದ್ರೆ ಧೈರ್ಯ, ಆದ್ರೆ ಯುದ್ಧಕ್ಕೆ ಹೋದಾಗ ಏನ್ ಬೇಕೋ ಅದೆಲ್ಲ ಭಗವಂತ ನನಗೆ ಕೊಟ್ಟಿದ್ದಾನೆ. ಆ ಯುದ್ಧದಲ್ಲಿ ನೀವು ಸೈನಿಕರಾಗಿ ಆ ಯುದ್ಧವನ್ನ ಗೆದ್ದೇ ಗೆಲ್ತೀರಿ. ಆ ವಿನಾಯಕನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರ್ಲಿ, ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಸದಾ ಇರ್ಲಿ ಅಂತ ಹೇಳ್ತಾ ಇಷ್ಟು ದೂರ ಕರೆದು ನಾನ್ ನಿಮಗೆ ತೊಂದರೆ ಕೊಟ್ಟಿದ್ದೀನಿ ಅನ್ಕೊಳ್ತಾ ಇದ್ದೀನಿ. ಬಹುಶಃ ನಿಮ್ಗೆ ಯಾರಿಗಾದ್ರೂ ನೋವಾಗಿದ್ರೆ ನನ್ನ ಕ್ಷಮಿಸ್ಬೇಕು. ಅರ್ಜೆಂಟಾಗಿ ಹೋಗ್ಬೇಕು ಕಾರಣದಿಂದ ನಾನು ಬೇಗ ಹೋಗ್ಬೇಕು ಅಂತಿದ್ದೀನಿ. ನಾನು ಪ್ರಯತ್ನ ಪಟ್ಟೆ, ನಮ್ಮ ರಸಸಂಜೆದಂತವ್ರು ಬೇಗ ಬರ್ತಾರೆ, ನಾವು ಒಂದು ಐದಾರು ಹಾಡು ನೋಡ್ಬೋದು ಅಂತಿದ್ದೆ. ಯಾಕೆ ಅವ್ರಿಗೂ ನನ್ನ ಮೇಲೆ ಕೋಪ ಅನ್ಸುತ್ತೆ, ಅದಕ್ಕೆ ಪಾಪ ಅವ್ರು ಲೇಟಾಗಿ ಬಂದಿದ್ದಾರೆ. ನಾನು ನಿಮ್ಮಲ್ಲೂ ಕ್ಷಮೆ ಕೇಳ್ತೀನಿ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರ್ಲಿ. ನನ್ನ ಪುಟ್ಟ ಮಕ್ಕಳಂತೂ ಅವರ ಪ್ರೀತಿ ವಿಶ್ವಾಸ ನೋಡ್ತಾ ಇದ್ರೆ ನಾನು ನೆಕ್ಸ್ಟ್ ಏನ್ ಆಗ್ತೀನೋ ಇಲ್ವೋ ಗೊತ್ತಿಲ್ಲ. ಎಂ ಎಲ್ ಎ ವೋಟ್ ಹಾಕಿ ಗೆದ್ರೆ ಮಾತ್ರ ಎಂ ಎಲ್ ಎನ ಗೊತ್ತಿಲ್ಲ. ಆದ್ರೆ ಇವತ್ತು ನಾನು ವಿನಾಯಕನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನನಗಂತೂ ಇಲ್ಲಿ ಬಂದಾಗೆಲ್ಲ ನಾನು ಎಂ ಎಲ್ ಎ ಆಗೇ ಫೀಲ್ ಆಗಿದ್ದೀನಿ. ಯಾಕಂದ್ರೆ ಅಧಿಕಾರ ಒಂದಿಲ್ಲ, ಜನರ ಪ್ರೀತಿ ವಿಶ್ವಾಸ, ಜನರ ಒಂದು ಸಂಖ್ಯೆ ನೋಡಿದ್ರೆ ಒಬ್ಬ ಅಧಿಕಾರಿ ಬಂದ್ರೆ, ಒಬ್ಬ ಚುನಾಯಿತ ಪ್ರತಿನಿಧಿ ಬಂದ್ರೆ ಯಾವ ರೀತಿ ಸ್ವಾಗತ ಮಾಡ್ತಾ ಇದ್ದೀರೋ ಅದೇ ರೀತಿ ಸ್ವಾಗತ ಮಾಡಿದ್ದೀರಾ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
అంతే కదా.
ಕೊನೆಯಲ್ಲಿ ಮಾತನ್ನು ಹೇಳಲೇಬೇಕು. ಕೆಲವೊಮ್ಮೆ ನನಗೂ ದುಃಖ ಆಗತ್ತೆ, ಇಷ್ಟು ಪ್ರೀತಿ ತೋರಿಸ್ಬಾರ್ದು ವಿಜಯ್. ವಿಜಯ್ ಅಂತಾನೆ ಅಲ್ಲ, ರಾಜಕಾರಣ ಮಾಡಬಾರ್ದು ಅಂತಂದ್ರೆ ನೀವೇ ಕಾರಣ, ಮತ್ತೆ ರಾಜಕಾರಣ ಮಾಡಿಸ್ತೀರ. ಈ ಪ್ರೀತಿ, ಈ ಅಭಿಮಾನ, ಈ ವಿಶ್ವಾಸ ಗೊತ್ತಿಲ್ಲ ಏನಕ್ಕೆ ಅಂತ ಒಂದೊಂದ್ಸಲ ನನಗೂ ಅನ್ಸತ್ತೆ, ನಾನು ಏನಾಗ್ತೀನೋ ಗೊತ್ತಿಲ್ಲ, ಆ ಮಟ್ಟಕ್ಕೆ ಹೋಗ್ತಾ ಇದ್ದೀರಿ. ಈ ಪ್ರೀತಿನ ನೀವು ತೋರಿಸಿದ್ರೆ ನನಗೂ ನೋವಾಗತ್ತೆ, ನಾನೆಲ್ಲಿ ತಪ್ಪು ಮಾಡ್ತೀನೋ ಅಂತ. ಆದ್ರೆ ನಮ್ಮ ವಿರೋಧಿಗಳಿಗೆ ಈ ಪ್ರೀತಿ ನೋಡಿದ್ರೆ ರಾತ್ರಿ ಅವ್ರಿಗೂ ನಿದ್ದೆ ಬರಲ್ಲ. ಬಟ್ ಅವ್ರಿಗೆ ನಿದ್ದೆ ಬರುತ್ತೋ ಗೊತ್ತಿಲ್ಲ. ಮತ್ತೆ ಇವತ್ತಿಲ್ಲಿ ಸೇರುವಂತ ಎಲ್ಲ ನನ್ನ ಮಿತ್ರರು ಇಷ್ಟು ಪ್ರೀತಿ ತೋರಿಸಿದ್ರೆ ನಿಜವಾಗ್ಲೂ ನಾನು ನಿದ್ದೆ ಬರಲ್ಲ. ಕಾರಣ, ಇಷ್ಟು ಪ್ರೀತಿ ತೋರಿಸಿದವ್ರು ನಾನು ಏನಾದ್ರೂ ಕೊಡ್ಲೇಬೇಕು ಅನ್ನೋ ಒಂದು ಹಂಬಲದಿಂದ ನಾನೇನಾದ್ರೂ ತಪ್ಪು ಮಾಡ್ತೀನಿ ಅನ್ನೋ ಒಂದು ಭಯ ಬಂದೈತೆ. ಇಷ್ಟು ಪ್ರೀತಿ ಬೇಡ ವಿಜಯ್, ಮತ್ತೆ ನನ್ನ ತಂಡದವ್ರಿಗೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನಿಮ್ ಪ್ರೀತಿ ವಿಶ್ವಾಸ ಜಾಸ್ತಿ ಆಯ್ತು ಅನ್ಕೊಳ್ತಾ ಇದ್ದೀನಿ. ಇದನ್ನ ಇಲ್ಲಿಗೆ ಒಂದು ಹಂತ ಇದ್ರೆ ಎಲ್ಲ ರುಚಿ ಇರ್ತದೆ. ನನಗ್ ಭಯ ಆಗತ್ತೆ, ಇಷ್ಟು ಪ್ರೀತಿ ಬೇಡ ವಿಜಯ್.
ಮಾರುತಿ ಯುವಕರ ಸಂಘ ಹನುಮಂತ ನಗರ್ ಎಚ್ ಎನ್ ಬಾಯ್ಸ್. ದಯವಿಟ್ಟು ನಮ್ಮ ಕಡೆಯಿಂದ ಚಿಕ್ಕ shield Hanumanth Nagar H N boys ಕಡೆಯಿಂದ ಚಿಕ್ಕ ಇದು. ಚಪ್ಪಾಳೆ. ಮಾರುತಿ ಯುವಕರ ಸಂಘ ಹನುಮಂತ ನಗರ್ ಕಡೆಯಿಂದ ಒಂದು ಚಿಕ್ಕ ಬಹುಮಾನ ಮೋಹನ್ ಕೃಷ್ಣ ಅವರಿಗೆ. ದಯವಿಟ್ಟು ಎಲ್ಲರೂ ಜೋರತ್ತು. ಮಾರುತಿ ಯುವಕರ ಸಂಘ ವಿ ಮೋಹನ್ ಕೃಷ್ಣ ಅವರಿಗೆ ಚಿಕ್ಕ ಸನ್ಮಾನ ಮತ್ತು ಚಿಕ್ಕ ಬಹುಮಾನ ಮಾರುತಿ ಯುವಕರ ಸಂಘ ಎಚ್ ಎನ್ ಬಾಯ್ಸ್ ಕಡೆಯಿಂದ. ಎಚ್ ಎನ್ ಬಾಯ್ಸ್ ಕಡೆ ಆರ್ ಕೆ ಫೌಂಡೇಶನ್ ಅಧ್ಯಕ್ಷರು ಮೋಹನ್ ಕೃಷ್ಣ ಅವರು. ಗಿಫ್ಟ್ ನಮ್ಮ ಕಡೆಯಿಂದ ಚಿಕ್ಕ ಗಿಫ್ಟ್.
ಬೆಸ್ಟ್ ಪಿಕ್ ವಿಡಿಯೋ ಎಡಿಟ್ ಮಾಡಿದ್ದೀರಿ ಆರ್ ಕೆ ಫೌಂಡೇಶನ್ ಮೋಹನ್ ಕೃಷ್ಣ ಅವ್ರದ್ದು. ನಮ್ಮ ಕಡೆಯಿಂದ ಒಂದು ಚಿಕ್ಕ ಬಹುಮಾನ ವಿಡಿಯೋ ಮುಖಾಂತರ.
ಅದು ಅಧ್ಯಾಯ ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ.
ಹಲೋ,
ನಿಂದು ತಾಯಿ ಗುಣ ನೀರೋದೆಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ಇದು ಲಾಸ್ಟ್ ಇಯರ್
ತಾನು ನೋವ ನುಂಗಿ ಜೀವ ನೀಡೋ ಮಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ.
ವರ್ಷ ವರ್ಷ ನಮ್ಮ ಮಕ್ಕಳಿಗೆ ಉಚಿತ ಬುಕ್ಸ್, ಪೆನ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಆರ್ ಕೆ ಫೌಂಡೇಶನ್ ಕಡೆಯಿಂದ. ಆರ್ ಕೆ ಫೌಂಡೇಶನ್ ಅಧ್ಯಕ್ಷರು ವಿ ಮೋಹನ್ ಕೃಷ್ಣ ಅವರು.
ಇದನ್ನೆಲ್ಲ ನೀವು ಉಳಿಸ್ಕೊಂಡು ಹೋಗಿ. ನನ್ನಿಂದ ಒಂದು ಹತ್ತು ಜನ ಬೆಳೀತಾರೆ ಅನ್ನೋದಾದ್ರೆ ನೀವು ಒಬ್ರೊಬ್ರು ಹತ್ತು ಜನ ಬೆಳೆಸಿ, ಆ ಹತ್ತತ್ತು ಜನ ನೂರು, ಸಾವಿರ, ಲಕ್ಷ, ಕೋಟಿಗಳಾಗಿ ಒಂದ್ ಸ್ವಲ್ಪ ದಿನ ಬಿಟ್ಟು ನೋಡಿ, ಇಡೀ ಪ್ರಪಂಚನೇ ನಮ್ಮ ಸ್ನೇಹಿತರಾಗಿರ್ತಾರೆ.
ஏய், இங்க நான் தான் கிங். நான் வச்சதான் ரூல்ஸ். அந்த ரூல்ஸை உன் இஷ்டத்துக்கு அப்பப்போ மாத்திட்டே இருப்பேன். அது கப்சிப்புன்னு கேட்டு ஃபாலோ பண்ணணும். அதை விட்டுட்டு ஏதாவது அடாவடித்தனம் பண்ண நினைச்ச உன்னை கண்ட துண்டமா வெட்டி கழிச்சு போட்டுடுவேன். ஹுக்கும் டைகர் கா ஹுக்கும்.